ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಈಗ ಈ ನರರಾಕ್ಷಸನಿಂದ ಮೌಲ್ಯ ವಿಭಾನ ಕಾಪಾಡಿ ವೃಷಭ್ ಮೆಚ್ಚುಗೆ ಪಡಿತಾಳ ಇಲ್ಲ ಮಾಡದ ತಪ್ಪಿಗೆ ವೃಷಭ್ ಕಣ್ಣಿಗೆ ಗುರಿ ಆಗ್ತಾಳ ಗೊತ್ತಿಲ್ಲ, ನೋಡೋಣ. ಮಾರನೇ ದಿವಸ ತನ್ನ ಪಾಡಿಗೆ ಮಗನನ್ನ ತರಗತಿಗೆ ಬಿಟ್ಟು ತ್ರಿಶೂಲ್ ಕ್ಯಾಬಿನ್ಗೆ ಬಂದು ಸಹಿ ಹಾಕ್ತಿದ್ಲು ಶ್ರೇಯಾ. ಬೇಗ ಬಂದು ಸೈನ್ ಹಾಕಿ ಹೋಗ್ಬಿಡೋಣ, ಉರ್ಸಿಂಗ ಬಂದ್ರೆ ಕಷ್ಟ ಅಂತ ಬೇಗ ಬಂದ್ಬಿಟ್ರ ಟೀಚರ್ ಎನ್ನುತ್ತಾ ಬಂದಿದ್ದ ತ್ರಿಶೂಲ್ ಅವನ ಕಡೆ ನೋಡಿ, ಇಲ್ಲ ಅದು ಕ್ಲಾಸ್ಗೆ ಟೈಮ್ ಆಗುತ್ತೆ ಅಂತ ಎಂದಳು. ಹ್ಮ್, ಏನೋ ನೀವು ಹೇಳಿದ್ದು ನಾನ್ ಕೇಳಿದ್ದು ಎಂದು ಲ್ಯಾಪ್ಟಾಪ್ ಬ್ಯಾಗ್ನ ಟೇಬಲ್ ಮೇಲಿಟ್ಟು ಸೂಟ್ ತೆರೆದು ಚೇರ್ ಬೆನ್ನಿಗೆ ಹಾಕಿ ಅವಳ ಬಳಿ ಬಂದು, ಕೈ ನೋವಿದ್ಯಾ ಎಂದ. ಇಲ್ಲ ಎಂದಳು. ಕಾಲು ಎಂದ. I am okay ಎಂದಳು. ಹಾಗೆ ಕೊಂಚ ಹತ್ರ ಬಂದು, ನಾನು ನಿನ್ನೆ ಪೂರ್ತಿ ಯೋಚನೆ ಮಾಡ್ದೆ, ನಿಮ್ ಒಪ್ಪಿಗೆ ಕೇಳದೆ ಎಲ್ರೂ ಮುಂದೆ ಬಾಯಿಗೆ ಬಂದಿದ್ದು ಅನೌನ್ಸ್ ಮಾಡಿದ್ದು ನಂದೇ ತಪ್ಪು ಅನಿಸ್ತು. ಪಾಪ ಈಗಷ್ಟೇ ಜಾಯ್ನ್ ಆಗಿದ್ದೀರ, ಸುಮ್ನೆ ಟ್ರಬಲ್ ಮಾಡ್ಬಿಟ್ಟೆ. ಸೊ ನಿಮ್ಗೆ ಇಷ್ಟ ಇಲ್ಲ ಅಂದ್ಮೇಲೆ ನೀವು ಕಲ್ಚರಲ್ ಹೆಡ್ ಆಗೋದೇನೋ ಬೇಡ, ಭವ್ಯ ಹೇಳ್ತೀನಿ, ಅವರೇ ನೋಡ್ಕೊಳ್ತಾರೆ, ಹ್ಯಾಪಿ ಎಂದ. ಅವಳ ಒಪ್ಪಿಗೆ ಇಲ್ಲದೆ ಯಾಕೆ ಸುಮ್ನೆ ಕಷ್ಟ ಕೊಡುದು ಅಂತನ್ಸಿತ್ತು. ಹೀಗೆ ಆಲೋಚಿಸಿದ್ದ. ತ್ರಿಶೂಲ್, ನಾನು ರಾತ್ರಿ ಪೂರ್ತಿ ಯೋಚನೆ ಮಾಡ್ದೆ, ಕಲ್ಚರಲ್ ಹೆಡ್ ನಾನೇ ಆಗೋದು ಸರಿ ಅನಿಸ್ತು ಎಂದಳು. ಅವನಿಗೆ ಅಚ್ಚರಿ ಆಯ್ತು. ಇದೇನು ನನ್ನ ನೋ ಅಂದ್ಲು, ಇವತ್ತು ಓಕೆ ಅಂತ ಇದ್ದಾಳೆ ಎಂದು. ಯಾಕೆ ಯಾಕ್ರಿ ಒಂದ್ಸತಿ ನೋ ಅಂತೀರಾ ಒಂದ್ಸತಿ ಎಸ್ ಅಂತೀರಾ, ತಲೆ ಕೆಟ್ಟಿದ್ಯಾ ಎಂದ. ನೀವು ಸಂಸ್ಥೆ ಹೆಡ್, ನೀವ್ ಹೇಳಿದ್ದು ಕೇಳೋ ಜನರ ನಡುವೆ ನಾನು ನೋ ಅಂದಿದ್ದೆ ದೊಡ್ಡ ತಪ್ಪು. ನೀವ್ ಹೇಳಿದ ಹಾಗೆ ಪರ್ಸ್ನಲಿ ಆಗಲ್ಲ ಅಂತ ಹೇಳ್ಬೇಕಿತ್ತು, ಆದ್ರೆ ನಾನು ಎಲ್ರೂ ಮುಂದೆ ಇಲ್ಲ ಅಂದೆ. ಆಗ ನಿಮ್ಗೆ ಎಷ್ಟು ಈಗೋ ಹರ್ಟ್ ಆಗಿರುತ್ತೆ ಅಂತ ರಾತ್ರಿ ಯೋಚನೆ ಮಾಡ್ದಾಗ್ಲೇ ಗೊತ್ತಾಗಿತ್ತು. ಸಣ್ಣ ಮಕ್ಕಳಿಗೆ ಕೋಪ ಬರತ್ತೆ, ಅವ್ರು ಹೇಳಿದ್ದು ಮಾಡಿಲ್ಲ ಅಂದ್ರೆ ಮತ್ತೆ ನಿಮ್ ಕೋಪ ತಪ್ಪೇನಲ್ಲ. ಮತ್ತೆ ಈಗ ನೀವು ನನ್ನಿಷ್ಟಕ್ಕೆ ಒಪ್ಪಿ ಆ ಕೆಲಸವನ್ನ ಭವ್ಯ ಕೊಟ್ರೆ ಅವ್ರು ಮಾಡ್ತಾರೆ, ಆದ್ರೆ ಆ ಮೀಟಿಂಗ್ ನಲ್ಲಿದ್ದ ಎಲ್ರೂ ನಾನ್ ಹೇಳಿದ್ದು ನಡೀತು ಅಂತ ನಿಮ್ ಮೇಲಿಟ್ಟಿರೋ ಭಯ ಗೌರವ ಕಮ್ಮಿ ಮಾಡ್ಕೋಬಹುದು. ನನ್ನಿಂದ ನಿಮ್ಮ ಸುತ್ತಲಿರೋ ಜನ ನಿಮ್ಮನ್ನ ಸಣ್ಣವರಾಗಿ ನೋಡೋದು ನನಗಿಷ್ಟ ಇಲ್ಲ. ಅದೇ ನಾನು ಈ ಕೆಲಸ ಮಾಡಿದ್ರೆ ನೀವೇ ಗೆದ್ದಂತಾಗತ್ತೆ. ಏನ್ ಮಾಡಿದ್ರು ತ್ರಿಶೂಲ್ ಭೂಷಣ್ ಅವರ ಇಚ್ಛೆ ವಿರುದ್ಧ ಯಾರು ಹೋಗೋಕ್ಕಾಗಲ್ಲ ಅನ್ನೋ ಭಯ ಎಲ್ರಿಗೂ ಇರುತ್ತೆ. ನಿಮ್ಮ ಇಮೇಜ್ ನನ್ನಿಂದ ಎಲ್ಲೂ ಡೌನ್ ಆಗೋದು ನನ್ಗಿಷ್ಟ ಇಲ್ಲ, ಅದಕ್ಕೆ ನಾನ್ ಮಾಡ್ತೀನಿ ಎಂದವಳು ತಿಳಿ ನಗು ನೀಡಿಯೇ ಅಲ್ಲಿಂದ ಹೊರ ನಡೆದಳು. ಇಷ್ಟವಾದ ಟೀಚರ್ ಪಾಠ ಹೇಳೋದು ಕೇಳ್ತಾ ಕಳೆದು ಹೋಗೋ ಮಗುವಂತೆಯೇ ನಿಂತಿದ್ದ ಇಷ್ಟು ಹೊತ್ತು ತ್ರಿಶೂಲ್ ಅವಳ ಆಲೋಚನಾ ಪರಿಗೆ ಹುಡುಗ ಸೋತೋಗಿದ್ದ. ಅವನನ್ನು ಯಾರ ಮುಂದೆಯೂ ತಲೆ ಬಾಗಿಸಬಾರ್ದು ಅಂತ ಕೆಲಸಕ್ಕೆ ಒಪ್ಪಿದ್ದು ಕೇಳಿ ತುಸು ಜಾಸ್ತಿ ಇಷ್ಟವಾಗಿದ್ಲು ಶ್ರೇಯಾ. ಅವಳ ಆಲೋಚನೆ ಮಾಡುವ ರೀತಿಗೆ ಮೆಚ್ಚುಗೆ ನೀಡಿ, ಅದಕ್ಕೆ ಟೀಚರ್ ನನಗೆ ನೀವು ಒಂಥರ ಲೈಕ್ ಆಗ್ತಾ ಇರೋದು ಎಂದುಕೊಂಡ. ಭವ್ಯ ಬಳಿ ಹೇಗೆ ಈ ಆನ್ಯುವಲ್ ಪ್ರೋಗ್ರಾಂಗೆ ತಯಾರಿ ಮಾಡ್ಕೋಬೇಕೆಂದು ಕೇಳಿ ತಿಳಿದ್ಲು ಶ್ರೇಯಾ. ಹಾಗೆ medical college, engineering college, P U ಕಾಲೇಜಿನ ಕೆಲ ಲೆಕ್ಚರರ್ ಕೋಆರ್ಡಿನೇಟರ್ಸ್ ಬಳಿ ಮಾತಾಡಿ ಅವರ ಬಳಿ ಆ ಬ್ಲಾಕ್ ಡೀಟೇಲ್ಸ್ ಕಲೆಕ್ಟ್ ಮಾಡಿಕೊಂಡು ಫೈನಲ್ ಲಿಸ್ಟ್ ರೆಡಿ ಮಾಡೋಣ ಅಂತ ನಿರ್ಧರಿಸಿ ಅಟೆಂಡರ್ ಬಳಿ ಆ ಬ್ಲಾಕ್ ಕಲ್ಚರಲ್ ಹೆಡ್ಗೆ ವಿಚಾರ ತಿಳಿಸಿದ್ಲು. ಒಬ್ಬರಾದ್ಮೇಲೆ ಒಬ್ರು ಅವಳನ್ನ ಮೀಟ್ ಮಾಡಿ ಸರಿ ಡೀಟೇಲ್ಸ್ ನಾಳೆ ಸಂಜೆಯೊಳಗೆ ಕೊಡ್ತೇವೆ ಎಂದು ಹೋದ್ರು. ಅದೇ ರೀತಿ engineering department cultural head Nandish ಕೂಡ ಒಬ್ಬನಾಗಿದ್ದ. Hello madam, I am Nandish ಎಂದಾಗ ಅವನ ಕಡೆ ನೋಡಿ ಹಲೋ ಸರ್, I am Shreya ಎಂದಳು. ಒಂದು ಕ್ಷಣ ಅವಳನ್ನ ನೋಡಿ ಮುಗುಳು ನಗೆ ಬೀರಿದ. ಮೊದಲೇ ಅವಳಿಗೆ ಗಂಡಸರ ಜೊತೆಗೆ ಮಾತುಕತೆ ವ್ಯವಹಾರ ಇಡಿಸುವುದಿಲ್ಲ. ಹೀಗಾಗಿ ಅವನ ನಗು ನೋಡಿ ಮುಖ ಸಣ್ಣದು ಮಾಡಿ, ನನ್ಗೆ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಕಲ್ಚರಲ್ ಆಕ್ಟಿವಿಟೀಸ್ ಲಿಸ್ಟ್ ಬೇಕಿತ್ತು, ಹಾಗೆ ಪಾರ್ಟಿಸಿಪೆಂಟ್ಸ್ ಡೀಟೇಲ್ಸ್ ಕೂಡ ಎಂದಳು. ಖಂಡಿತ ತಂದ್ಕೊಡ್ತೇನೆ ಎಂದ. Thanks, ನಾಳೆ ಸಂಜೆ ಒಳಗೆ ಸಿಗುತ್ತಾ ಎಂದಳು. ಓಕೆ ಮೇಡಮ್ ಎಂದ. ಸರಿ, ನಾನು ನಾಳೆ ಒಂದು ರಿಮೈಂಡರ್ ಮೇಲ್ ಕಳಿಸ್ಬೇಕು, ನಿಮ್ ಮೇಲ್ I D ಹೇಳ್ತೀರಾ ಎಂದಾಗ ಖಂಡಿತ ಎಂದು ಮೇಲ್ I D ಹೇಳಿದ. ಸರಿ ನೀವು ಹೊರಡಿ, ನಾಳೆ ಸಿಗೋಣ ಎಂದಾಗ್ಲೂ ಆತ ಅಲ್ಲೇ ಇದ್ದದ್ದು ನೋಡಿ ನನ್ಗೆ ಕ್ಲಾಸ್ ಇದೆ ಎಂದು ತಾನೇ ಎದ್ದು ಹೊರ ನಡೆದ್ಲು. ಒಂದ್ ನಿಮಿಷ, ನೀವು ನೋಡೋಕೆ ಥೇಟ್ ನನ್ನ ಅಕ್ಕನ ಹಾಗಿದ್ದೀರಾ ಎಂದ. ಕೊಂಚ ವಿಚಿತ್ರವೆನಿಸಿ ಅವನ್ ಕಡೆ ನೋಡಿದ್ಲು. ನಾನು ನನ್ನ ಅಕ್ಕ, I mean ನಾವು ಅವಳಿ ಜವಳಿ. ನಾನೆಲ್ರಿಗೂ ಅವಳನ್ನ ಅಕ್ಕ ಅಂತ ಪರಿಚಯ ಮಾಡ್ತಿದ್ದೆ, ಅವಳು ನನ್ನ ಅಣ್ಣ ಅಂತ ಪರಿಚಯ ಮಾಡ್ಕೊಡ್ತಿದ್ಲು. ಓದೋಕೆ ಊರಿಗೆ ಬಂದು ಯಾರ್ ಜೊತೆಗೋ ಓಡ್ ಹೋದ್ಲು. ನಾವೆಲ್ಲಾ ಕಡೆ ಹುಡುಕಿದಾಗ ವಿಚಾರ ಗೊತ್ತಾಯ್ತು. ಆಮೇಲೆ ಒಂದಿನ ಶವವಾಗಿ ಸಿಕ್ಕಿದ್ಲು ಎಂದು ಕಣ್ ತುಂಬಿಕೊಂಡ. ಅವಳಿಗೆ ಯಾಕೋ ಮನಸ್ಸು ಹಿಂಡಿದಂತಾಯ್ತು. ಓ ಸಾರಿ ಎಂದಳು. It's okay madam ಎಂದವನು, ನಿಮ್ಮನ್ ನೋಡಿ ಅಕ್ಕ ಅಂತ ಫೀಲ್ ಆಯ್ತು, ಆದ್ರೆ ನಿಮ್ಗೆ ನನ್ನ ನೋಟ ಹಿಡ್ಸಿಲ್ಲ ಅನ್ಸುತ್ತೆ, ಯಾವನೋ ಕೆಟ್ಟದಾಗ್ ನೋಡ್ತಾ ಇದ್ದಾನೆ ಅನ್ಸಿರ್ಬೇಕು ಎಂದ. ಅಯ್ಯೋ ಆ ರೀತಿ ಏನಿಲ್ಲ, ಕ್ಲಾಸ್ ಇತ್ತು ಎಂದಳು. ಇರ್ಲಿ ಬಿಡಿ, ನಂದು ಹೈದರಾಬಾದ್ ಎಂದ. ನಾನು ಅದೇ ಊರೇ ಎಂದಳು. ಓ ಹೌದಾ, ಬೆಂಗಳೂರು ನನಗೆ ತುಂಬಾ ಹೊಸತು ಮೇಡಮ್. ಬರ್ತಾ ಯಾರೋ ಬ್ಯಾಗ್ ಕದ್ಬಿಟ್ರು, ಪುಣ್ಯ ಎಲ್ಲ ಡಾಕ್ಯುಮೆಂಟ್ಸ್ ಫೋನಲ್ಲಿತ್ತು, ಅದಕ್ಕೆ ಜಾಯ್ನ್ ಆದೆ, ಟೂ ಇಯರ್ಸ್ ಆಯ್ತು ಎಂದ. ನನ್ಗೂ ಅಷ್ಟೇ ಐಡಿಯಾ ಇರ್ಲಿಲ್ಲ, ನಂದು ಅದೇ ರೀತಿ ಆಯ್ತು. ಹೇಗೋ ತ್ರಿಶೂಲ್ ಅವರು ನನ್ಗೆ ಕೆಲ್ಸ ಕೊಟ್ರು, ಇಲ್ಲ ಅಂದಿದ್ರೆ ನಾನ್ ಬೇರೆ ಏನಾದ್ರೂ ಮಾಡ್ಬೇಕಿತ್ತು ಎಂದಳು. ತ್ರಿಶೂಲ್ ಸರ್ ಮೇಲೆ ತುಂಬಾ ಘಾಟು, ಒಳಮನ್ಸಿನಿಂದ ತುಂಬಾ ಸ್ವೀಟು ಅಲ್ವಾ ಎಂದ. ಅವಳು ಏನೂ ಹೇಳಲಿಲ್ಲ. ಇರ್ಲಿ ಬಿಡಿ, ನನ್ಗೆ ಕ್ಲಾಸ್ ಇದೆ ಎಂದು ಹೋಗ್ತಾ ಅವಳ ಸೆರಗು ಸಮೇತ ಮುಂದೆ ನಡ್ಬಿಟ್ಟಿದ್ದ. ತಕ್ಷಣ ಅವನ ಹತ್ರ ಸೇರಿದ್ಲು ಶ್ರೇಯಾ. ಇದನ್ನ ದೂರದಲ್ಲಿ ನೋಡಿದ ತ್ರಿಶೂಲ್ ಮಾತ್ರ ಫುಲ್ ಗರಂ ಆಗಿದ್ದ. ಅವಳು ಗಾಬರಿಯಲ್ಲಿ ಹೆದರಿದಾಗ, ಓ ಸಾರಿ ಮೇಡಮ್, ಅದು ನೋಡ್ಲಿಲ್ಲ, ಬ್ರೇಸೆಟ್ಗೆ ಸೀರೆ ಸೆರಗು ಸಿಕ್ಕೊಂಡಿದೆ, ಈ ತೆಗೆಯುವೆ ಎಂದು ತೆಗೆಯುವಾಗ ಶ್ರೇಯಾ ಯಾರ ಜೊತೆಗೂ ಹತ್ರದಲ್ಲಿರೋದು ಮಾತ್ರ ಕಂಡಿತ್ತು ತ್ರಿಶೂಲ್ಗೆ. ಕೋಪದ ಮುಖ ಮಾಡಿ ಸೀದಾ ಅಲ್ಲಿಗೆ ನಡ್ ಬಂದ. ಅಷ್ಟರಲ್ಲಿ ನಂದೀಶ್ ಅಲ್ಲಿಂದ ಹೊರಟಾಗಿತ್ತು. ಇನ್ನೇನು ಶ್ರೇಯಾ ಕೂಡ ಕ್ಲಾಸಿಗೆ ಹೋಗ್ಬೇಕಿತ್ತು. ಕ್ಲಾಸ್ ಇಲ್ವಾ ನಿಮ್ಗೆ ಎಂದು ಗಡಸು ಧ್ವನಿಯಲ್ಲಿ ಕೇಳ್ತಾ ಬಂದನು ತ್ರಿಶೂಲ್. ತ್ರಿಶೂಲ್ ಕ್ಲಾಸ್ ಇದೆ ಈಗ ಹೊರಟೆ, ಅದು ನನ್ನೆಲ್ಲ ಬ್ಲಾಕ್ಸ್ ಎಂದು ಆಕೆ ವಿವರಣೆ ಕೊಡುವ ಮುನ್ನವೇ, ಕ್ಲಾಸ್ ಇದ್ರು ಹರಟೆ ಹೊಡ್ಕೊಂಡು ನಿಂತಿದ್ರ? ಎಕ್ಸ್ಟ್ರಾ ಆಕ್ಟಿವಿಟೀಸ್ನ ಎಕ್ಸ್ಟ್ರಾ ಟೈಮ್ನಲ್ಲಿ ಮಾಡ್ಬೇಕು. ಯಾರ್ಯಾರ ಜೊತೆಗೋ ಮಾತಾಡ್ತಾ ನಿಲ್ಲೋಕೆ ಇದು ಪಾರ್ಕ್ ಅಲ್ಲ ಎಂದು ಗುಡುಗಿದ. ಅವನ ಮುಖದಲ್ಲಿ ಸಿಟ್ಟಿತ್ತು. ನಾನೇನು ಎಂದು ಆಕೆ ವಿವರಿಸುವ ವೇಳೆಗೆ ಹೋಗಿ ಮೋ ಎಂದ. ಅವನ ಕೋಪದ ಹಿಂದಿನ ಅರ್ಥ ಅವಳಿಗೇನ್ ಗೊತ್ತು? ಇವರ ತಾತ ಹೇಳುವ ಹಾಗೆ ಉರ್ಸಿಂಗ ಅನ್ಕೊಂಡು ಹೋದ್ಲು. ಆದ್ರೆ ಯಾಕೋ ಸ್ವತಃ ತ್ರಿಶೂಲ್ಗೂ ಈ ಸಿಟ್ಟಿನ ಒಳ ಅರ್ಥ ಗೊತ್ತಿಲ್ಲ. ಯಾಕೋ ಸಿಕ್ಕಾಪಟ್ಟೆ ಕೋಪ ಬರ್ತಿದೆ ಅಂತ ಮಾತ್ರ ಅರ್ಥ ಆಗಿತ್ತು. ಅದೇ ಕೋಪದಲ್ಲಿ ನಿಂತಿದ್ದವನನ್ನ ದೂರದಲ್ಲೇ ನೋಡ್ತಾ, ಪರವಾಗಿಲ್ಲ ಮಿಸ್ಟರ್ ತ್ರಿಶೂಲ್ ಭೂಷಣ್ಗೆ ಈಗ ಕೋಪ ಶುರುವಾಗಿದೆ. ಡ್ಯಾಡ್ ಹೇಳಿದ್ದು ನಿಜಾನೇ, ನಂದೀಶ್ ಒಳ್ಳೆ ಆಕ್ಟರ್ ಎಂದುಕೊಂಡು ನಕ್ಕಳು ರೀಚಾ. ಮುಂದೆ ರೀಚಾ ತಂದೆಗೆ ಗೊತ್ತು ಶ್ರೇಯಾ ಬೇರೆ ಗಂಡಸರ ಬಲೆಗೆ ಬೀಳಲ್ಲ ಅಂತ. ಅದಕ್ಕೆ ಒಳ್ಳೆತನದಲ್ಲಿ ಅವಳ ದಾರಿಯಲ್ಲೇ ಹೋಗಿ ಅವಳನ್ನ ತ್ರಿಶೂಲ್ನಿಂದ ದೂರ ಮಾಡೋಕೆ ನಂದೀಶ್ ಅನ್ನೋ ವ್ಯಕ್ತಿನ ಅವಳ ಬಾಳಲ್ಲಿ ಪ್ರವೇಶ ಮಾಡುವಂತೆ ಮಾಡಿದ್ದ. ಇದರಿಂದ ತ್ರಿಶೂಲ್ ಮನ್ಸಲ್ಲಿ ಶ್ರೇಯಾ ಮೇಲಿರೋ ಭಾವನೆ ನಂದು ಹೋಗುತ್ತಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮುಂದಿನ ಸಂಚಿಕೆಯಲ್ಲಿ ತ್ರಿಶೂಲ್, ನಂಗೆ ಅನ್ಸುತ್ತೆ ಈ ರೀತಿ ಡ್ರಾಮಾ ಮಕ್ಕಳ ಮುಂದೆ ಬೇಕಾಗಲ್ಲ, ಯಾಕಂದ್ರೆ ಎಂದು ಶ್ರೇಯಾ ವಿವರಿಸುವಾಗ, ಕಾಲೇಜ್ ಮಕ್ಕಳವರು ರೋಮಿಯೋ ಜೂಲಿಯಟ್ ಡ್ರಾಮಾ ಮಾಡಿದ್ರೆ ಇನ್ನೇನ್ ಭಕ್ತಿ ಕತೆಗಳಿಗೆ ಡ್ರಾಮಾ ಮಾಡ್ಬೇಕಾ? ಇದಕ್ಕೆ ನನ್ನ ಪರ್ಮಿಷನ್ ಇದೆ ಎಂದ ಅವಳನ್ನೇ ಗುರಾಯಿಸುತ್ತ. ಕಾಲೇಜ್ ಹುಡುಗ ಹುಡುಗಿಯರಿಗೆ ಖುಷಿಯೋ ಖುಷಿ, ಆದ್ರೆ ಮುಂದೇನ್ ಕಾದಿದೆ ಅಂತ ನೋಡ್ಬೇಕಲ್ವಾ? ಶ್ರೇಯಾಗೆ ಒಂಥರ ಅಸಮಾಧಾನ. ತಕ್ಷಣ ಅವಳ ಬಳಿ ಬಂದವನು, ತುಂಬಾ ಒಳ್ಳೆಯವಳು ಅನ್ನೋ ಡ್ರಾಮಾ ನನ್ನ ಸ್ಟೂಡೆಂಟ್ಸ್ ಮಾಡ್ತಿಲ್ವಲ್ಲ, ಅಷ್ಟು ಸಾಕ್ ನನ್ಗೆ ಎಂದ. ಆ ಮಾತು ಅವಳಿಗೆ ಹೇಳಿದ ಹಾಗಿತ್ತು. ಯಾಕೆ ಹೇಳ್ದ ಆ ರೀತಿ? ತ್ರಿಶೂಲ್ಗೆ ಜಲಸ್ ಶುರುವಾಗಿದೆ ಅನ್ಸುತ್ತೆ. ಕತೆ ಓದ್ತಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ ತುಂಬಾ ತುಂಬಾ thanks. ಮತ್ತೆ ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.